ಏ ಹಾಯ್ ಹಲೋ ನಮಸ್ಕಾರ, welcome back to React with Sandesha. ಇನ್ನು ಎಸ್ ಇವತ್ತಿನ ಒಂದು video Bigg Boss press meet ಬಗ್ಗೆ. ಬಿಗ್ ಬಾಸ್ ಪ್ರೆಸ್ ಮೀಟ್ ಅಲ್ಲಿ ಏನೇನೆಲ್ಲ ಪ್ರಶ್ನೆ ಕೇಳಿದ್ರು, ಆ ಪ್ರಶ್ನೆಗಳಿಗೆ ಬಿಗ್ ಬಾಸ್ ತಂಡ ಏನೇನೆಲ್ಲ ಉತ್ತರ ಕೊಟ್ಟಿದೆ ಅನ್ನೋದ್ರ ಬಗ್ಗೆ. ಎಸ್ ಬಿಗ್ ಬಾಸ್ ಏನೊಂದು ಆ ಒಂದು ಪ್ರೆಸ್ ಮೀಟ್ ಒಂದು ಒಂದೂವರೆ ಗಂಟೆ ವಿಡಿಯೋ. ಸೊ ಅದನ್ನು ನಾನಿಲ್ಲಿ ತುಂಬ ಶಾರ್ಟ್ ಆಗಿ ಹೇಳ್ತೀನಿ ನಿಮಗೆ, ಏನೇನೆಲ್ಲ ಕ್ವಶನ್ಸ್ ಕೇಳಿದ್ರು, ಸೊ ಏನೇನೆಲ್ಲ ಆನ್ಸರ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ. ಎಸ್ ಶುರು ಮಾಡೋಣ ಈ ಒಂದು ವಿಡಿಯೋನ. ಇನ್ನೂ ಈ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ, ಎಸ್ ಇವತ್ತಿನ ಒಂದು ಪ್ರೆಸ್ ಮೀಟಲ್ಲಿ ಹ್ಯಾಶ್ ಟ್ಯಾಗ್ ರಿಲೀಸ್ ಮಾಡೋ ಮುಖಾಂತರ ಇವತ್ತಿನ ಪ್ರೆಸ್ ಮೀಟ್ ಸ್ಟಾರ್ಟ್ ಆಗುತ್ತೆ. ಹ್ಯಾಶ್ ಟ್ಯಾಗ್ ಏನು B B K eleven, hashtag ಹೊಸ ಅಧ್ಯಾಯ, ಹ್ಯಾಶ್ ಟ್ಯಾಗ್ ಕಲರ್ಸ್ ಕನ್ನಡ ಅನ್ನೋದನ್ನ ಬಿಗ್ ಬಾಸ್ ಕಡೆಯಿಂದ ರಿಲೀಸ್ ಆಗುತ್ತೆ. ಸೊ ಅದು ಯಾಕಪ್ಪ ಅಂತಂದರೆ ನೀವು ಸೋಷಿಯಲ್ ಮೀಡಿಯಾ ಅಥವಾ ಯೂಟ್ಯೂಬ್, ಇನ್ಸ್ಟಾಗ್ರಾಮಲ್ಲೆಲ್ಲ ನೀವು ಸರ್ಚ್ ಮಾಡಬೇಕು ಅಂದರೆ hashtag B B K eleven, hashtag ಹೊಸ ಅಧ್ಯಾಯ, ಹ್ಯಾಶ್ ಟ್ಯಾಗ್ ಕಲರ್ಸ್ ಕನ್ನಡ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಬಿಗ್ ಬಾಸ್ ಅಂದರೆ ಎಲ್ಲ ಬಿಗ್ ಬಾಸ್ ರಿಲೇಟೆಡ್ ವೀಡಿಯೋಸ್ ನಿಮಗೆ ಪಟ್ಟಂತ ಸಿಕ್ಬಿಡುತ್ತೆ. ಆ ಒಂದು ರೀಸನ್ಗೋಸ್ಕರ ಹ್ಯಾಶ್ ಟ್ಯಾಗ್ನ ಯೂಸ್ ಮಾಡ್ತಾರೆ. ಆ್ಯಂಡ್ ಏನು ಆ್ಯಂಕರ್ ಆಗಿದ್ದಂಥವ್ರು ಕೇಳ್ತಾರೆ, ಪ್ರಶಾಂತ್ ಏನು ಕಲರ್ಸ್ ಕನ್ನಡ ಹೆಡ್ ಆಗಿರ್ತಾರೆ, ಅವ್ರನ್ನ ಕೇಳ್ತಾರೆ, ಈ ಸರಿಯ ಬಿಗ್ ಬಾಸ್ ಏನು ಹೊಸದಾಗಿದೆ, ಏನು ಸೀಸನ್ ಲೆವೆನ್ ಹೊಸ ಅಧ್ಯಾಯ ಅಂತ ಏನು ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಅದರಲ್ಲಿ ಏನೆಲ್ಲ ಹೊಸದಾಗಿದೆ ಅಂತ ಕೇಳಿದಾಗ ಈ ಸಾರಿಯ ಕಾನ್ಸೆಪ್ಟ್ ಬಂದು ಹೆಲ್ ಆ್ಯಂಡ್ ಹೆವೆನ್ ಅಂತ ಹೇಳ್ತಾರೆ. ಎಸ್ ಹೆಲ್ ಆ್ಯಂಡ್ ಹೆವೆನ್, ಸ್ವರ್ಗ ಮತ್ತು ನರಕ ಅನ್ನೋ ಕಾನ್ಸೆಪ್ಟಲ್ಲಿ ಈ ಸರಿಯ ಬಿಗ್ ಬಾಸ್ ಸೀಸನ್ ಲೆವೆನ್ ಶುರುವಾಗುತ್ತೆ. ಹೊಸ ಕಾನ್ಸೆಪ್ಟ್ ಏನಂದರೆ ಬಿಗ್ ಬಾಸ್ ಏನು ಸ್ಪರ್ಧಿಗಳಿದಾರಲ್ಲ ಅವ್ರನ್ನ ಬಿಗ್ ಬಾಸ್ ಶೋಗೂ ಮುಂಚೆನೇ ನಾವು ರಿವೀಲ್ ಮಾಡ್ತೀವಿ ಒಂದಷ್ಟು ಸ್ಪರ್ಧಿಗಳನ್ನ. ಅದು ಎಲ್ಲಿ ಅಂತ ಅಂದರೆ ರಾಜಾ ರಾಣಿ ಏನು ಗ್ರ್ಯಾಂಡ್ ಫಿನಾಲೆ ಇದೆ ಆವತ್ತಿನ ದಿನ ಒಂದಷ್ಟು ಸ್ಪರ್ಧಿಗಳನ್ನ ನಾವು ತೋರಿಸ್ತೀವಿ. ಆ ಸ್ಪರ್ಧಿಗಳಿಗೆ ವೋಟಿಂಗ್ ಮುಖಾಂತರ ನಾವು ಬಿಗ್ ಬಾಸ್ ಮನೆಗೆ ಕಳಿಸ್ತೀವಿ. ವೋಟಿಂಗ್ ಮುಖಾಂತರ ಬಿಗ್ ಬಾಸ್ ಮನೆಗೆ ಕಳಿಸ್ತಾರಂತೆ. ಸೊ ವೋಟಿಂಗ್ ಯಾವ ರೀತಿ ಆಗುತ್ತೆ ಅಂದರೆ ಅಲ್ಲಿರುವಂಥ ಜನರು ವೋಟ್ ಮಾಡ್ತಾರೆ, ಆ ಸ್ಪರ್ಧಿಗಳು ನರಕಕ್ಕೆ ಹೋಗ್ಬೇಕಾ ಸ್ವರ್ಗಕ್ಕೆ ಹೋಗ್ಬೇಕಾ ಅನ್ನೋದನ್ನು. ಸೊ ಇಲ್ಲಿ ಇದೊಂದು ಹೊಸ ಕಾನ್ಸೆಪ್ಟ್ ಥರನೇ ಹೇಳ್ಬೋದು. ಯಾಕಂದರೆ ಇದಕ್ಕೂ ಮುಂಚೆ ಯಾವುದೇ ಬಿಗ್ ಬಾಸಲ್ಲಿ ಬಿಗ್ ಬಾಸ್ ಶೋಗೂ ಮುಂಚೆನೇ ತೋರಿಸಿದ್ದಂಥದ್ದು ಎಲ್ಲೂ ಇಲ್ಲ. ಬಟ್ ಈ ಬಿಗ್ ಬಾಸ್ ಸೀಸನಲ್ಲಿ ಹೊಸದಾಗಿ ಈ ಒಂದು ಕಾನ್ಸೆಪ್ಟ್ನ ಮಾಡ್ತಾ ಇದ್ದಾರೆ. ಸೊ ಯಾವ ರೀತಿ ಅಂತಂದರೆ ರಾಜ ರಾಣಿ ಗ್ರ್ಯಾಂಡ್ ಫಿನಾಲೆ ಇರುತ್ತೆ. ಆ ಫಿನಾಲೆ ದಿನ ಒಂದಷ್ಟು ಸ್ಪರ್ಧಿಗಳನ್ನ, ಎಲ್ಲ ಸ್ಪರ್ಧಿಗಳನ್ನಲ್ಲ, ಒಂದಷ್ಟು ಸ್ಪರ್ಧಿಗಳನ್ನ ಸೊ ಅಲ್ಲಿ ವೋಟಿಂಗ್ ಮುಖಾಂತರ ಸೆಲೆಕ್ಟ್ ಮಾಡಿ ಬಿಗ್ ಬಾಸಿಗೆ ಕಳಿಸ್ತಾರೆ. ಅವರು ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಾ ಅನ್ನೋದನ್ನು ಜನರು ತೀರ್ಮಾನ ಮಾಡ್ತಾರೆ. ಸೊ ಇದು ಒಂದು ಹೊಸ ಅಪ್ಡೇಟ್. ಅದಾದಮೇಲೆ ಪ್ರೆಸ್ ಮೀಟಲ್ಲಿ ಒಂದಷ್ಟು ಏನು ಕ್ವಶನ್ಸ್ಗಳನ್ನೆಲ್ಲ ಕೇಳ್ತಾರೆ. ಸೊ ಆ ಕ್ವಶನ್ಸ್ಗೆ ಏನೇನೆಲ್ಲ ಉತ್ತರ ಕೊಡ್ತಾರೆ ಸುದೀಪ್ ಸರ್ ಇರ್ಬೋದು ಅಥವಾ ಬಿಗ್ ಬಾಸ್ ತಂಡ ಇರ್ಬೋದು. ಏನು ಮೊದಲನೇ ಕ್ವಶನ್ ಕೇಳ್ತಾರೆ, ಹತ್ತು ಸೀಸನಿಂದ ಮಾಡ್ತಾ ಇದ್ದೀರಾ, ಸೊ ಎಲ್ಲಾದರೂ ನಿಮಗೆ ಗ್ಯಾಪ್ ತಗೋಬೇಕು ಅಂತ ಅನಿಸಿದ್ದುಂಟ ಅಂತ ಕೇಳಿದ ಪ್ರಶ್ನೆಗೆ ಸುದೀಪ್ ಸರ್ ಎಸ್ ಅಂತ ಹೇಳ್ತಾರೆ, ಹೌದು ಅಂತ ಹೇಳ್ತಾರೆ.
ಎಸ್, ನಾನು ಏನು ಅಂದ್ಕೊಂಡಿದ್ದು ಹೌದು. ಬಿಗ್ ಬಾಸ್ ಏನು ಸೀಸನ್ ಹತ್ತರವರೆಗೂ ಮಾಡಿದ್ದೀನಿ. ಸೀಸನ್ ಹನ್ನೊಂದು ಯಾರಾದರೂ ಮಾಡಲಿ ಬೇಡ ಅಂತ ಅಂದ್ಕೊಂಡಿದ್ದು ನಿಜ. ಅದು ಯಾವುದೇ ಗಿಮಿಕ್ ಇರಲಿಲ್ಲ. ಏನು ಹಿಂದೆ ಒಂದು ಪ್ರೆಸ್ ಮೀಟಲ್ಲಿ ಅವ್ರೇನು ಮಾತಾಡ್ತಾರೆ, ಸೊ ಬೇರೆ ಏನು ಹೋಸ್ಟ್ನ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು, ಅದು ನಿಜನೇ, ಯಾವುದೇ ಗಿಮಿಕ್ ಅಲ್ಲ ಅದು. ಸೊ ಅದು ಹೇಳಿದ್ದು ಏನು ನನ್ನ ಮನಸ್ಸಿಗೆ ಅನ್ಸಿದ್ದನ್ನು ನಾನು ಹೇಳಿದ್ದೆ. ಬಟ್ ಬಿಗ್ ಬಾಸ್ ತಂಡ ಅದನ್ನೆಲ್ಲ ಸೀರಿಯಸ್ ಆಗಿ ತಗೊಂಡು ಇಡೀ ತಂಡ ಮನೆಗೆ ಬಂದು ಡಿಸ್ಕಸ್ ಮಾಡಿ ನನ್ನನ್ನು ಮತ್ತೆ ಹೋಸ್ಟಾಗಿ ಮಾಡಿದ್ದಾರೆ. ಸೊ ಎಸ್, ಬಟ್ ಅದು ಯಾವುದೇ ಗಿಮಿಕ್ ಅಂತೂ ಅಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ನಿಜ, ನನಗನ್ಸಿದ್ದು ನಿಜ. ಸೊ ಯಾಕಂದರೆ ನನ್ನ ಒಂದಷ್ಟು ಫ್ಯಾನ್ಸ್ಗಳು, ಒಂದಷ್ಟು ಫ್ರೆಂಡ್ಸ್ಗಳು ಹೇಳೋದು ಕೇಳಿದ್ದೆ, ಲೈಕ್ ಸುದೀಪ್ ಸರ್ ಕ್ರಿಕೆಟ್ ಬಗ್ಗೆ ಕೇಳಿ ಹೇಳ್ತೀವಿ, ಸುದೀಪ್ ಸರ್ ಏನೋ ಬಿಗ್ ಬಾಸ್ ಬಗ್ಗೆ ಹೇಳಿ ಕೇಳ್ತಿ ಕೇಳಿ ಹೇಳ್ತೀವಿ, ಬಟ್ ಸುದೀಪ್ ಸರ್ ಸಿನಿಮಾ ಬಗ್ಗೆ ಕೇಳಬೇಡಿ, ಯಾಕಂದರೆ ಅದು ನಮಗೂ ಗೊತ್ತಿಲ್ಲ ಅನ್ನೋದು. ಸೊ ಯಾಕಂದರೆ ಸಿನಿಮಾಗೆ ಅಷ್ಟು ಟೈಮ್ ಕೊಡೋದಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ಈ ಸಾರಿ ಬಿಗ್ ಬಾಸ್ ಏನು ಸೀಸನ್ ಲೆವೆನ್ ಬೇರೆಯವ್ರು ಮಾಡಲಿ, ನಾನು ಒಂದಷ್ಟು ಸಿನಿಮಾಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ ಅನ್ನೋದು ಒಂದು ತಲೆಯಲ್ಲಿತ್ತು ಅಂತ ಹೇಳಿದ್ದು. ಸೊ ಇದಾದಮೇಲೆ ಮುಂದಿನ ಕ್ವಶನ್ ಏನು, ಮನೆಯ ವಿನ್ಯಾಸ ಸ್ವರ್ಗ ನರಕ ರೀತಿಯಲ್ಲಿ ಡಿಸೈನ್ ಆಗಿರುತ್ತಾ ಅಂತ ಕೇಳಿದ್ದಕ್ಕೆ ಎಸ್, ಡಿಸೈನ್ ಆಗಿರುತ್ತೆ. ಸ್ವರ್ಗ ಒಂದು ಬೇರೆನೇ ಲೋಕ ಆಗಿರುತ್ತೆ ಆ್ಯಂಡ್ ನರಕನೇ ಒಂದು ಬೇರೆನೇ ಲೋಕ ಆಗಿರುತ್ತೆ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ನೆಕ್ಸ್ಟ್ ಕ್ವಶನ್ಗೆ ಕ್ವಶನ್ ಕೇಳ್ತಾರೆ, ಸೆಟ್ಟಲ್ಲಿ ಏನಾದರೂ ರೀಟೇಕ್ ಆಗುತ್ತಾ ಅಂತ ಕೇಳ್ತಾರೆ. ಅದಕ್ಕೆ ಸುದೀಪ್ ಸರ್ ಖಂಡಿತವಾಗ್ಲೂ ಇಲ್ಲ. ಸೊ ಅದಕ್ಕೆ ಸುದೀಪ್ ಸರ್ ಹೇಳ್ತಾರೆ ಖಂಡಿತವಾಗ್ಲೂ ಇಲ್ಲ, ಒಂದು ಸತಿ ಲೈವ್ ಅಂತ ಹೋದ್ಮೇಲೆ ಅಲ್ಲಿ ನನಗೂ ಕಂಟೆಸ್ಟೆಂಟ್ಗೆ ಲೈವ್ ಅಂತ ಹೋದ್ಮೇಲೆ ಅಲ್ಲಿ ಯಾವುದೇ ರೀಟೇಕ್ಸ್ ಇರೋದಿಲ್ಲ, ನಾನು ಒಂದು ಶಾರ್ಟಲ್ಲಿ ಅದನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಸೊ ಎಸ್, ಪಂಬಲ್ ಆಗುತ್ತೆ ಒಂದು ಏನೋ ಸ್ಪಾನ್ಸರ್ ಬಗ್ಗೆ ಹೇಳಬೇಕಾದ್ರೆ ಅಥವಾ ಅದಕ್ಕೂ ಮುಂಚೆ ಜನರ ಬಗ್ಗೆ, ಜನರಿಗೆ ಬಿಗ್ ಬಾಸ್ ಬಗ್ಗೆ ಹೇಳಬೇಕಾದ್ರೆ ಪಂಬಲ್ ಆಗೋದು ನಿಜ. ಬಟ್ ಒಂದು ಸತಿ ಕನೆಕ್ಷನ್ ಸ್ಟಾರ್ಟ್ ಆದರೆ, ಲೈಕ್ ಅಲ್ಲಿ ಆ ಟಿ ವಿಯಿಂದ ಕಂಟೆಸ್ಟೆಂಟ್ಗಳು ಮಾತಾಡಬೇಕಾದ್ರೆ ಈ ಕಡೆಯಿಂದ ನಾನು ಅವ್ರ ಜೊತೆ ಮಾತಾಡಬೇಕಾದ್ರೆ, ಸೊ ಅಲ್ಲಿ ಯಾವುದೇ ರೀಟೇಕ್ಗಳಿರೋದಿಲ್ಲ. ಸೊ ಅದು ಒಂದು ಶಾರ್ಟಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ಅಲ್ಲಿ ಯಾರೋ ಇದ್ದವರು, ಇದು ಮಾಮೂಲಿ ಕ್ವಶನ್, ಬಿಗ್ ಬಾಸ್ ಯಾರು ಅಂತ ಕೇಳೋದು ಅದು ಪ್ರತಿ ಸತಿ ಪ್ರೆಸ್ ಮೀಟಲ್ಲಿ ಇದ್ದೇ ಇರುತ್ತೆ. ಸೊ ಅದಕ್ಕೆ ಬಿಗ್ ಬಾಸ್ ಯಾಕೆ ಬೇಕು, ಯಾರಾದರೂ ಆಗಿರಲಿ, ಸೊ ಇಲ್ಲಿ ನೀವಿದ್ದೀರಾ, ನಾವಿದ್ದೀರಾ, ಬಿಗ್ ಬಾಸ್ ತಂಡ ಇದೆ, ಇದು ತುಂಬ ಇಂಪಾರ್ಟೆಂಟ್. ಆ ವಾಯ್ಸ್ ಯಾರ್ದಾದರೂ ಆಗಿರ್ಬೋದು, ಸೊ ಅದು ಹಾಗೇ ಇರಲಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಕ್ವಶನ್ನು, ಈ ಸತಿ ಏನಾದರೂ ಟೈಮ್ ಏನಾದರೂ ಚೇಂಜ್ ಆಗುತ್ತಾ ಬಿಗ್ ಬಾಸ್ದು ಅಂತ ಕೇಳ್ತಾರೆ. ಅದಕ್ಕೆ ಬಿಗ್ ಬಾಸ್ ಸುದೀಪ್ ಸರ್ ಹೇಳ್ತಾರೆ ಇಲ್ಲ, ಯಾವುದೇ ಬದಲಾವಣೆ ಇಲ್ಲ. ಪ್ರಶಾಂತ್ ಅವರು ಹೇಳ್ತಾರೆ ಇಲ್ಲ, ಯಾವುದೇ ಬದಲಾವಣೆ ಇಲ್ಲ, ಏನೇ ಬಿಗ್ ಬಾಸ್ ಒಂಬತ್ತುವರೆಗೆ ಏನಿದೆ ಸೊ ಒಂಬತ್ತುವರೆಗೆ ಕಂಟಿನ್ಯೂ ಆಗುತ್ತೆ. ಆ್ಯಂಡ್ ಏನು ಗ್ರ್ಯಾಂಡ್ ಪ್ರೀ ಪ್ರೀಮಿಯರ್ ಏನಿದೆ ಅದು ಆರು ಗಂಟೆಗೆ ಶುರುವಾಗುತ್ತೆ ಅನ್ನೋದು. ಸೊ ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅನ್ನೋದು ಗೊತ್ತಾಗಿದೆ. ಆ್ಯಂಡ್ ಈ ಸಾರಿಯ ಆ್ಯಂಡ್ ಅಲ್ಲಿ ಇನ್ನೊಂದು ಕ್ವಶನ್ ಬರುತ್ತೆ, ಈ ಸಾರಿಯ ಬಿಗ್ ಬಾಸ್ ಸೀಸನ್ ಇಲೆವೆನಲ್ಲಿ ಕಾಮನ್ ಕಂಟೆಸ್ಟೆಂಟ್ಗಳು ಇರ್ತಾರಾ, ಸಾಮಾನ್ಯ ಜನಗಳು ಯಾರಾದರೂ ಇರ್ತಾರ ಅಂತ ಕೇಳಿದ್ದಕ್ಕೆ ಬಿಗ್ ಬಾಸ್ ಸೀಸನ್ ಹನ್ನೊಂದು ಏನು ಎಪಿಸೋಡ್ಗಳು ಶುರುವಾಗುತ್ತೆ ಅಥವಾ ಗ್ರ್ಯಾಂಡ್ ಪ್ರೀಮಿಯರ್ ಶುರುವಾಗುತ್ತೆ, ದಯವಿಟ್ಟು ನೋಡಿ, ಅದರಲ್ಲಿ ಪೂರ್ತಿ ಉತ್ತರ ಸಿಗುತ್ತೆ ನಿಮಗೆ. ಸೊ ಅಲ್ಲಿವರೆಗೂ ಕಾದು ನೋಡಿ, ಒಂದಷ್ಟು ಕ್ಯೂರಿಯಾಸಿಟಿ ಇದೆ, ಕ್ಯೂರಿಯಾಸಿಟಿನ ಇಟ್ಕೊಳ್ಳಿ ನೀವು. ಸೊ ಅದನ್ನೇ ಜನರಿಗೆ ಕೊಡಿ. ಸೊ ಎಲ್ಲ ಇಲ್ಲೇ ನಾವು ಹೇಳಿದ್ರೆ ಸೊ ಮುಂದೆ ನಿಮಗೆ ಅದ್ರ ಕ್ಯೂರಿಯಾಸಿಟಿ ಇರಲ್ಲ ಅನ್ನೋದನ್ನು ಬಿಗ್ ಬಾಸ್ ತಂಡ ಹೇಳುತ್ತೆ. ಸೊ ಅದಾದಮೇಲೆ ವೋಟಿಂಗ್ ನಡೆಯುತ್ತಾ ಇಲ್ವಾ ಅನ್ನೋ ಒಂದು ಪ್ರಶ್ನೆಗೆ ಮತ್ತೆ ಸುದೀಪ್ ಸರ್ ಆಗಿರ್ಬೋದು ಅಥವಾ ಪ್ರಶಾಂತ್ ಅವರಾಗಿರ್ಬೋದು, ಇಲ್ಲ ವೋಟಿಂಗ್ ನಡೆದೇ ನಡೆಯುತ್ತೆ, ವೋಟಿಂಗ್ ಮುಖಾಂತರನೇ ಸೊ ಸ್ಪರ್ಧಿಗಳನ್ನ ಮನೆ ಒಳಗಡೆ ಕಳಿಸ್ತೀವಿ. ಸೊ ಯಾವ ರೀತಿ ಅಂತಂದರೆ ಫಸ್ಟು ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆ ದಿನ ವೋಟಿಂಗ್ ನಡೆಯುತ್ತೆ. ಆ ವೋಟಿಂಗಲ್ಲಿ ಸೊ ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಾ ಅನ್ನೋದನ್ನು ಡಿಸೈಡ್ ಮಾಡ್ತಾರೆ. ಅದಾದಮೇಲೆ ಒಳಗಡೆ ಹೋದವರು ಒಂದಷ್ಟು ಜನ ಆ್ಯಂಡ್ ಗ್ರ್ಯಾಂಡ್ ಪ್ರೀಮಿಯರ್ ದಿನ ಒಂದಷ್ಟು ಜನ ಡಿಸೈಡ್ ಮಾಡ್ತಾರೆ ಎಲ್ಲಿಗೆ ಹೋಗಬೇಕು, ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಾ ಒಂದಷ್ಟು ಕಂಟೆಸ್ಟೆಂಟ್ಗಳನ್ನ ಅಂತ ಅಂದ್ಬಿಟ್ಟು ಅವರೇ ಡಿಸೈಡ್ ಮಾಡ್ತಾರೆ. ಎಲ್ಲ ನಡೆಯೋದು ವೋಟಿಂಗ್ ಮುಖಾಂತರನೇ, ಇಲ್ಲಿ ಯಾವುದು ಬೇರೆ ಆಪ್ಷನ್ಸೇ ಇಲ್ಲ. ಸೊ ವೋಟಿಂಗಲ್ಲಿ ಪಾಸ್ ಆದರೆ ಸ್ವರ್ಗಕ್ಕೆ ಹೋಗ್ತಾರೆ, ಇಲ್ಲ ಅವರು ರೇಟಿಂಗ್ ಕಮ್ಮಿ ಬಂತು ಅಂದರೆ ನರಕಕ್ಕೆ ಹೋಗ್ತಾರೆ. ಅದಾದಮೇಲೆ ಇಲ್ಲಿ ಇಂಪಾರ್ಟೆಂಟ್ ಕ್ವಶನ್ನು ಒಬ್ಬರು ರೈಸ್ ಮಾಡ್ತಾರೆ. ಸೊ ಏನಪ್ಪ ಅಂತಂದರೆ ಎ ಟು ತ್ರೀ ರಮ್ಮಿ ಏನು ಅಲ್ಲೊಂದು ಸ್ಪಾನ್ಸರ್ಶಿಪ್ ಬೋರ್ಡ್ ಇರುತ್ತೆ ಬಿಗ್ ಬಾಸ್, ಆ ಬೋರ್ಡಲ್ಲಿ ಎ ಟು ತ್ರೀ ರಮ್ಮಿನೂ ಸಹ ಒಂದು ಸ್ಪಾನ್ಸರ್ಡ್ ಪಾರ್ಟ್ನರ್ ಆಗಿರ್ತಾರೆ. ಸೊ ಅದ್ರ ಬಗ್ಗೆ ಪ್ರಶ್ನೆ ಕೇಳ್ತಾರೆ, ಸುದೀಪ್ ಸರ್ ಇದನ್ನು ಪ್ರಮೋಟ್ ಮಾಡೋದು ಎಷ್ಟು ಸರಿ, ಜನ ಫಾಲೋ ಮಾಡಿ ಇದರಿಂದ ತಪ್ಪಾಗ್ಬೋದು ಅನ್ನೋ ಒಂದು ಪ್ರಶ್ನೆಗೆ ಬಿಗ್ ಬಾಸ್ ತಂಡ ಏನು ಹೇಳುತ್ತೆ ಅಂದರೆ ಇದೊಂದು ದೊಡ್ಡ ವಿಷಯ ಅಲ್ಲ, ಇದನ್ನು ದೊಡ್ಡದಾಗಿ ಮಾಡೋ ಅವಶ್ಯಕತೆ ಇಲ್ಲ. ಸಿ ಗೌರ್ಮೆಂಟೇ ಅಪ್ರೂವಲ್ ಕೊಟ್ಟಿರಬೇಕಾದ್ರೆ ಸೊ ನಾವು ಅದನ್ನು ಏನೂ ಮಾಡೋದಕ್ಕಾಗೋದಿಲ್ಲ. ನಾವು ಅದಕ್ಕೆ ಸುದೀಪ್ ಸರ್ ಸ್ವಲ್ಪ ಗರಂ ಆಗಿ ಮಾತಾಡ್ತಾರೆ. ಯಾವ ರೀತಿ ಅಂತಂದರೆ, ನಾನು ಮೋದಿ ಅಲ್ಲ, ನಾನು ಸಿದ್ದರಾಮಯ್ಯ ಅಲ್ಲ, ನೀವು ಹೋಗಿ ಮೋದಿ ಅಥವಾ ಸಿದ್ದರಾಮಯ್ಯ ಹತ್ರ ಮಾತಾಡಿ ನೋಡಿ ಯಾಕೆ ಇದನ್ನು ಏನು ಸ್ಟೇಟಲ್ಲಿದೆ ಎ ಟು ತ್ರೀ ರಮ್ಮಿ ಅನ್ನೋದನ್ನ ಬಗ್ಗೆ. ಸೊ ಒಂದಷ್ಟು ಗರಮಾಗಿ ಮಾತಾಡ್ತಾರೆ. ನೀವು ಆ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ಅರ್ಥ ಆಗುತ್ತೆ. ಆ್ಯಂಡ್ ಸೊ ಸುದೀಪ್ ಸರ್ ಅವರ ಕಾಸ್ಟ್ಯೂಮ್ ಡಿಸೈನ್ ಈ ಸಾರಿ ಹೇಗಿರುತ್ತೆ, ಸ್ವರ್ಗ ಮತ್ತು ನರಕ ಅನ್ನೋ ಕಾನ್ಸೆಪ್ಟಲ್ಲಿ ಸುದೀಪ್ ಸರ್ ಕಾಸ್ಟ್ಯೂಮ್ ಯಾವ ರೀತಿ ಇರುತ್ತೆ, ಅಲ್ಲೂ ಏನಾದರೂ ಚೇಂಜಸ್ ಇರುತ್ತೆ ಅಂತ ಕೇಳಿದ್ದಕ್ಕೆ ಒಂದು ಫನ್ನಿಯಾಗಿ ಒಂದು ಉತ್ತರ ಕೊಡ್ತಾರೆ. ಏನು ಬಾಳೆ ಎಲೆ, ಸೊ ಒಂದಷ್ಟು ಏನೋ ಅದು ಸುಮ್ಮನೆ ತಮಾಷೆಗೆ ಹೇಳ್ತಾರೆ, ಫನ್ನಿಯಾಗಿತ್ತು ಅಂತಲೇ ಹೇಳ್ಬೋದು. ಎಸ್, ಬಾಳೆ ಎಲೆ ಅನ್ನೋದು ಒಂದು ಕಾನ್ಸೆಪ್ಟು, ಬಟ್ ಆಮೇಲೆ ಅವರು ಆ್ಯಕ್ಚುಲಾಗಿ ಹೇಳ್ತಾರೆ ಎಸ್ ಈ ಸತಿನೂ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಕಾಸ್ಟ್ಯೂಮ್ಸು, ಸೊ ನೋಡಿ ವೆಯ್ಟ್ ಮಾಡಿ ಎಪಿಸೋಡ್ಗಳಿಗೆ ಅಂತ ಹೇಳ್ತಾರೆ. ಆ್ಯಂಡ್ ಈ ಸಾರಿ ಸೀಕ್ರೆಟ್ ರೂಮ್ ಇರುತ್ತಾ ಅಂತ ಕೇಳಿದ ಪ್ರಶ್ನೆಗೆ ಸೊ ಎಪಿಸೋಡ್ಗಳು ನೋಡಿ. ಸೊ ಈ ಇದುವರೆಗೂ ಅದ್ರ ಬಗ್ಗೆ ಯಾವುದೇ ಆಲೋಚನೆ ಇಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಅದನ್ನೇನಾದರೂ ಸೀಕ್ರೆಟ್ ರೂಮ್ ಏನಾದರೂ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಮಾಡ್ತೀವಿ. ಬಟ್ ಸದ್ಯಕ್ಕೆ ಅದ್ರ ಬಗ್ಗೆ ಯಾವುದೇ ಆಲೋಚನೆಗಳಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆ್ಯಂಡ್ ಲಾಸ್ಟ್ ಇಯರ್ ಏನು ಲಾಸ್ಟ್ ಸೀಸನ್ ಟೆನ್ನಲ್ಲಿ ಒಂದಷ್ಟು ಜನ ವೋಟಿಂಗಲ್ಲಿ ರಿಜೆಕ್ಟ್ ಆಗಿ ಬೇಸರದಿಂದ ಹೋದವರು ಒಂದಷ್ಟು ಕಮೆಂಟ್ಗಳನ್ನ ಮಾಡಿದರು, ವೀಡಿಯೋಗಳಲ್ಲಿ ವೀಡಿಯೋಗಳು ಮಾಡಿ ಹರಿಬಿಟ್ಟಿದ್ರು. ಸೊ ಅದನ್ನು ಕೇಳಿದಾಗ ಸುದೀಪ್ ಸರ್ ನೇರವಾಗಿ ಹೇಳ್ತಾರೆ, ಯಾರಿಗಾದರೂ ಯಾರ ಮನಸ್ಸಿಗಾದರೂ ಬೇಜಾರಾಗಿದ್ದರೆ ಸೊ ಸಾರಿ ಅಂತಲೇ ಹೇಳ್ತಾರೆ. ಆ್ಯಂಡ್ ಅದು ಯಾವುದೇ ಏನೋ ಪರ್ಸ್ನಲ್ ಆಗಿ ಅಥವಾ ಬೇಕು ಅಂತ ಮಾಡಿರೋದಲ್ಲ. ಸೊ ಯಾಕಂದರೆ ಅದನ್ನು ಮುಂಚೆನೇ ಆ ಒಂದು ಕಾನ್ಸೆಪ್ಟ್ ಏನಿದೆ ಆ ಪ್ಲ್ಯಾಟ್ಫಾರ್ಮಲ್ಲಿ ನಾವು ಅದನ್ನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ವಿ, ಯಾರೆಲ್ಲ ಕಂಟೆಸ್ಟೆಂಟ್ಗಳಿದ್ದಾರೆ. ಸೊ ಆ್ಯಂಡ್ ಸೊ ಬರೋಕ್ಕೂ ಮುಂಚೆನೇ ಎಕ್ಸ್ಪ್ಲೇನ್ ಮಾಡಿರ್ತೀವಿ, ವೋಟಿಂಗ್ ಇರುತ್ತೆ, ವೋಟಿಂಗಲ್ಲಿ ಸೆಲೆಕ್ಟ್ ಆದರೆ ನಿಮ್ಮನ್ನು ಒಳಗಡೆ ಕಳಿಸ್ತೀವಿ. ಸೊ ಇದೆಲ್ಲ ಅಗ್ರಿ ಆಗಿಯೇ ಒಳಗಡೆ ಬಂದಿರ್ತಾರೆ ಅವರು. ಸೊ ಹಾಗಾಗಿ ಸೊ ಅವ್ರಿಗೆ ಆಗಿರುತ್ತೆ, ಖಂಡಿತವಾಗ್ಲೂ ಬೇಜಾರಾಗಿರುತ್ತೆ. ಕೆಲವೊಬ್ಬರು ಒಪ್ಕೊಂಡು ಬಂದಿರ್ತಾರೆ, ಬಟ್ ಅವರು ಸೆಲೆಕ್ಟ್ ಆಗದೇ ಇದ್ದಾಗ ಅವ್ರ ಮನಸ್ಸಲ್ಲಿ ದುಃಖ ಕಾಡೋದು ನಿಜ, ಅದನ್ನು ಹೊರ ಹಾಕಿರೋದು ನಿಜ. ಸೊ ಅವರೆಲ್ಲ ಯಾರಿಗೆಲ್ಲ ದುಃಖ ಆಗಿದೆಯೋ ಅದು ನಮ್ಮಿಂದ ಸಾರಿ ಅಂತ ಹೇಳ್ತಾರೆ. And Bigg Boss O T T ಬಗ್ಗೆ ಕೇಳ್ತಾರೆ. ಯಾಕಂದರೆ Bigg Boss O T T ಒಂದು ಸೀಸನ್ ನಡೆಯುತ್ತೆ, ಅದಾದಮೇಲೆ ಯಾವುದೇ ಸೀಸನ್ ನಡೆದಿರೋದಿಲ್ಲ ಲಾಸ್ಟ್ ಟೂ ಇಯರ್ಸಲ್ಲಿ. ಅದಕ್ಕೆ ಅದನ್ನು ಸಹ ಕೇಳಿದಾಗ ಇಲ್ಲ, ಅದ್ರ ಬಗ್ಗೆ ಯಾವುದೇ ಆಲೋಚನೆ ಇಲ್ಲ Bigg Boss O T T ಬಗ್ಗೆ, ನೋಡೋಣ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾರೆ ಪ್ರಶಾಂತ್ ಅವರು. ಆ್ಯಂಡ್ ಐವತ್ತು ಲಕ್ಷ ತುಂಬ ಟೈಮಿಂದ ಐವತ್ತು ಲಕ್ಷನೇ ಇಟ್ಟಿದ್ದೀರಾ, ಅಂದರೆ ಗೆದ್ದವರಿಗೆ ಪ್ರೈಸ್ ಮನಿ ಐವತ್ತು ಲಕ್ಷ ಅನ್ನೋದಿದೆ, ಅದೆಲ್ಲೂ ಜಾಸ್ತಿ ಮಾಡೋ ಸಾಧ್ಯತೆಗಳಿದೆಯಾ ಅನ್ನೋದು ಕೇಳ್ತಾ ಇದ್ದಾರೆ. ಸೊ ಬಟ್ ಸುದೀಪ್ ಸರ್ ತುಂಬ ನೀಟಾಗಿ ಆನ್ಸರ್ ಮಾಡ್ತಾರೆ, ಇಲ್ಲ ಅದ್ರ ಬಗ್ಗೆ ಯಾವುದೇ ಇದುವರೆಗೂ ಅದ್ರ ಬಗ್ಗೆ ಯಾವುದೇ ಡಿಸ್ಕಷನ್ಸ್ ಇಲ್ಲ. ಸಿ ಐವತ್ತು ಲಕ್ಷ ಅಲ್ಲದೆ ಅವರಿಗೆ ಡೈಲಿ ಬೇರೆ ರೀತಿಯಲ್ಲೂ ಸಹ ಅವರಿಗೆ ಅಮೌಂಟ್ ಬರ್ತಾ ಇರುತ್ತೆ ಅವರವರ ವ್ಯಾಲ್ಯೂಗೆ ತಕ್ಕ ಹಾಗೆ. ಸೊ ಇದು ಒಂದು ಅಡಿಷ್ನಲ್ ಅಂತಲೇ ತಗೋಬಹುದು, ಅವರ ಪ್ರತಿದಿನದ ಸಂಬಳ ಬೇರೆ ರೀತಿಯೇ ಬರ್ತಾ ಇರುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ಈ ಸರಿ ಬಿಗ್ ಬಾಸ್ ಮನೆ ಏನು, ಬಿಗ್ ಬಾಸ್ ಮನೆಯಲ್ಲಿ ಏನಾದರೂ ಬದಲಾವಣೆ ಇದೆಯಾ, ಅಂದರೆ ಬಿಗ್ ಬಾಸ್ ಮನೆ ಅಂತಂದರೆ ಸ್ವರ್ಗ ಅನ್ನೋದೇ ಬೇರೆ ಮನೆ ಇದೆಯಾ ಅಥವಾ ನರಕ ಅನ್ನೋದೇ ಬೇರೆ ಮನೆ ಏನಾದರೂ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ಬಿಗ್ ಬಾಸ್ ಲೆವೆನ್ ಎಪಿಸೋಡ್ಗಳನ್ನ ನೋಡಿ, ಸೊ ನಿಮ್ಗೆ ಅಲ್ಲಿ ಗೊತ್ತಾಗುತ್ತೆ, ಇವಾಗಲೇ ರಿವೀಲ್ ಮಾಡೋದು ಬೇಡ ಅಂತ ಹೇಳ್ತಾರೆ. ನನ್ನ ಪ್ರಕಾರ ಸಪ್ರೇಟ್ ಮನೆ ಇರೋದಿಲ್ಲ, ಬಟ್ ಹೌದು ಏನು ಬಿಗ್ ಬಾಸ್ ಒಂದೇ ಮನೆಯಲ್ಲಿ ಸ್ವರ್ಗ. ಇವಾಗ ನನಗೆ ನೆನಪಿರೋ ಹಾಗೆ ಬಿಗ್ ಬಾಸ್ ಹಿಂದಿಲಿ ಒಂದು ಸೀಸನ್ ಇತ್ತು, ಬಿಗ್ ಬಾಸ್ ಸಿಕ್ಸ್ ಆರ್ ಸೆವೆನಲ್ಲಿ ಇದೇ ರೀತಿಯ ಒಂದು ಕಾನ್ಸೆಪ್ಟ್ ಇತ್ತು. ಅಲ್ಲಿ ಆ ಪ್ಯಾಟ್ರನ್ ಯೂಸ್ ಮಾಡಿದ್ರು ಮಾಡ್ಬೋದು, ಇಲ್ಲದೇನು ಇಲ್ಲಿ ಕನ್ನಡ ನೇಟಿವಿಟಿಗೆ ತಕ್ಕಂಗೆ ಮಾಡಿದ್ರು ಮಾಡ್ಬೋದು. ಸೊ ನನ್ನ ಪ್ರಕಾರ ಸೊ ಅಲ್ಲೂ ಸಕ್ಸಸ್ ಆಗಿತ್ತು ಅದೊಂದು ಬಿಗ್ ಬಾಸ್. ಸೊ ಅದೇ ಕಾನ್ಸೆಪ್ಟ್ ಇಟ್ಕೊಂಡು ಇವಾಗ Bigg Boss Kannada season eleven ಮಾಡ್ತಾ ಇದ್ದಾರೆ. ಸೊ ಎಲ್ಲೂ ಸಕ್ಸಸ್ ಆಗೋ ಚಾನ್ಸಸ್ಗಳು ತುಂಬ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಈಗಾಗಲೇ ತುಂಬ ಹೆಸರು ಮಾಡ್ತಾ ಇದೆ, ಇಡೀ ಕನ್ನಡ ಜನರಿಗೆ ಗೊತ್ತಾಗೋಗಿದೆ ಬಿಗ್ ಬಾಸ್ ಸೀಸನ್ ಹನ್ನೊಂದು ಸ್ವರ್ಗ ನರಕ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದೆ ಅನ್ನೋದು. ಆ್ಯಂಡ್ ಅದೇ ರೀತಿ ಕೊನೆಗೆ ಕೇಳಿದಂಥ ಪ್ರಶ್ನೆ, ಮ್ಯಾಕ್ಸ್ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋದು. ಎಸ್, ಯಾಕಂದರೆ ತುಂಬ ಹೋದ ಸೀಸನಿಂದ ಮ್ಯಾಕ್ಸ್ ಶೂಟಿಂಗ್ ನಡೀತಾ ಇದೆ ಒಂದು ವರ್ಷ. ಸೊ ಇನ್ನೂ ಮ್ಯಾಕ್ಸ್ ರಿಲೀಸ್ ಆಗಿಲ್ಲ ಅನ್ನೋ ಒಂದು ಪ್ರಶ್ನೆಗೆ, ಎಸ್, ಮ್ಯಾಕ್ಸ್ ಕಂಪ್ಲೀಟ್ ಶೂಟ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗೋಗಿದೆ. ಅದರದ್ದು ಪ್ರೊಡಕ್ಷನ್ ಏನೋ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಪ್ರೊಡ್ಯೂಸರ್ಸು ಆ್ಯಂಡ್ ಟೀಮ್ ತುಂಬಾ ವರ್ಕ್ ಮಾಡ್ತಾ ಇದೆ. ಬರುತ್ತೆ ಸದ್ಯದಲ್ಲೇ, ಅದರ ಬಗ್ಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀವಿ ಅಂತಲೂ ಸಹ ಹೇಳ್ತಾರೆ. ಇದಿಷ್ಟು ಕ್ವಶನ್ಸು ಇವತ್ತಿನ ಒಂದು ಪ್ರೆಸ್ ಮೀಟಲ್ಲಿ ಕೇಳಿದಂಥದ್ದು. ಸೊ ಇದಕ್ಕೆ ನನ್ನ ಪ್ರಕಾರ ತುಂಬ ನೀಟಾಗಿ ಆನ್ಸರ್ ಮಾಡಿದ್ದಾರೆ ಸುದೀಪ್ ಸರ್ ಇರ್ಬೋದು ಅಥವಾ ಪ್ರಶಾಂತ್ ಸರ್ ಇರ್ಬೋದು. ಆ್ಯಂಡ್ ಎಸ್, ಇನ್ನೇನು ಸ್ವಲ್ಪ ದಿನಗಳಲ್ಲಿ ಬಿಗ್ ಬಾಸ್ ಸೀಸನ್ ಲೆವೆನ್ ಸ್ವರ್ಗ ನರಕ, ಹೆಲ್ ಆ್ಯಂಡ್ ಹೆವೆನ್ ಕಾನ್ಸೆಪ್ಟ್ ಶುರುವಾಗುತ್ತೆ. ನನ್ನ ಪ್ರಕಾರ ಈ ಸರಿಯ ಬಿಗ್ ಬಾಸ್ ತುಂಬಾ ಭರ್ಜರಿಯಾಗಿರುತ್ತೆ, ಬೆಂಕಿಯಾಗಿರುತ್ತೆ. ಸೊ ಯಾಕಂದರೆ ಸಿ ಲಾಸ್ಟ್ ಸೀಸನಲ್ಲಿ ರಾಕ್ಷಸರು ಗಂಧರ್ವರು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇಟ್ಕೊಂಡು ಎಷ್ಟೆಲ್ಲ ಗಲಾಟೆ ಆಗಿತ್ತು ಅನ್ನೋದು ಎಲ್ರಿಗೂ ಗೊತ್ತಿದೆ. ಸೊ ಈ ಸಾರಿ ಒಳಗಡೆ ಕಳಿಸ್ಬೇಕಾದ್ರೇ ಸ್ವರ್ಗ ಆ್ಯಂಡ್ ನರಕ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಕಳಿಸ್ತಾ ಇದ್ದಾರೆ. ಈ ಸ್ವರ್ಗ ಆ್ಯಂಡ್ ನರಕ ಖಂಡಿತವಾಗ್ಲೂ ನರಕದಲ್ಲಿರೋರಿಗೆ ನರಕ ದರ್ಶನ ಆಗುತ್ತೆ, ಸ್ವರ್ಗದಲ್ಲಿರೋರಿಗೆ ಅದೃಷ್ಟವಾಗಿರುತ್ತೆ ಅಂತ ಹೇಳುತ್ತೆ. ಆ್ಯಂಡ್ ಏನು ನನ್ನ ಪ್ರಕಾರ ಈ ಸಾರಿ ಅಲ್ಲಿ ಸ್ವರ್ಗದಲ್ಲಿರೋರಿಗೂ ಒಂದು ಆಪ್ಷನ್ ಇರ್ಬೋದು, ಏನು ಯಾರನ್ನ ನರಕದಿಂದ ಸ್ವರ್ಗಕ್ಕೆ ಕರೆಸ್ಕೋಬೇಕು, ಅಥವಾ ಅದೇ ರೀತಿ ನರಕದಲ್ಲಿರೋರಿಗೂ ಒಂದು ಆಪ್ಷನ್ ಇರುತ್ತೆ, ಲೈಕ್ ಸ್ವರ್ಗದಲ್ಲಿರೋರನ್ನ ಯಾರನ್ನ ನರಕಕ್ಕೆ ಕರೆಸ್ಕೋಬೇಕು ಅನ್ನೋದು. ಇನ್ನು ಈ ಥರದ ಒಂದಷ್ಟು ಆ್ಯಕ್ಟಿವಿಟೀಸ್ ಟಾಸ್ಕ್ಗಳು ಇರ್ಬೋದು ನನ್ನ ಪ್ರಕಾರ. ಸೊ ಕಾದ್ ನೋಡೋಣ, ಇನ್ನೇನು ಸ್ವಲ್ಪ ದಿನದಲ್ಲೇ ಬಿಗ್ ಬಾಸ್ ಶುರುವಾಗುತ್ತೆ. ಸೊ ಇವತ್ತಿನ ಪ್ರೆಸ್ ಮೀಟಲ್ಲಿ ಏನೇನೆಲ್ಲ ಕ್ವಶನ್ ಕೇಳಿದ್ರು, ಏನೇನೆಲ್ಲ ಆನ್ಸರ್ ಮಾಡಿದ್ರು, ನೀವು ಯಾವ ವಿಡಿಯೋ ನೋಡಿದ್ರು ನಿಮ್ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ಹೇಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗೋಣ, ಬಾಯ್ ಬಾಯ್.